ನಮಸ್ಕಾರ ಸ್ನೇಹಿತರೆ, ಓದಿನ ತೀರ ಚಾನಲ್ಗೆ ಸ್ವಾಗತ. ಇಂದು ನಾನು ಪರಿಚಯಿಸುತ್ತಿರುವ ಕೃತಿ ಪತ್ರಕರ್ತರು, ಸುಪ್ರಸಿದ್ಧ ಅಂಕಣಕಾರರು ಆದ ವಿಶ್ವೇಶ್ವರ ಭಟ್ಟವರ ನೆರಳು ಕೃತಿಯ ಬಗ್ಗೆ ಇಂದು ನಾವು ಚರ್ಚಿಸೋಣ. ಪತ್ರಕರ್ತರು, ಬರಹಗಾರರು, ವಿಜಯ ಕರ್ನಾಟಕ ಪತ್ರಿಕೆಯ ಸುಪ್ರಸಿದ್ಧ ಅಂಕಣಕಾರರು ಆದ ವಿಶ್ವೇಶ್ವರ ಭಟ್ಟವರು. ವಿಜಯ ಕರ್ನಾಟಕದಲ್ಲಿ ಅಂಕಣ ಬರಹಗಳಾಗಿ ಪ್ರಸ್ತುತಗೊಂಡಿರುವ ಒಟ್ಟು ಲೇಖನಗಳು ಹೂ ಬಿಸಿಲಿನ ನೆರಳು ಎಂಬ ಕೃತಿಯಾಗಿ ರೂಪುಗೊಂಡಿದೆ. ಈ ಕೃತಿಯಲ್ಲಿ ಲೇಖಕರ ಮನೋಚಾದ ಬರಹದ ಜೊತೆಗೆ ಲವಲವಿಕೆಯಿಂದ ಕೂಡಿದ ಬರಹಗಳು ಕೃತಿಯ ತುಂಬಾ ತುಂಬಿಕೊಂಡಿವೆ. ಅಲ್ಲದೆ ಇಲ್ಲಿ ಸಮಾಜಕ್ಕಾಗಿ ತುಡಿತವಿದೆ, ಬದಲಾಗುತ್ತಿರುವ ಸನ್ನಿವೇಶಗಳ ನಡುವಿನ ಬದುಕಿನ ತಿಕ್ಕಾಟವಿದೆ, ರಾಜಕಾರಣಿಗಳ ಅಸಹಜ ನಡೆಯ ಬಗ್ಗೆ ಟೀಕೆಗಳಿವೆ, ಅಂಬಾನಿಯ ಕನಸುಗಳ ಬಗ್ಗೆ ಹೆಮ್ಮೆ ಇದೆ, ಮುಂಬೈನ ಡಬ್ಬವಾಲಗಳ ಬದುಕಿನ ಅವಲೋಕನವಿದೆ. ಇಷ್ಟಲ್ಲದೆ ಈ ಕೃತಿಯು 2008ರ ಕಾಲಘಟ್ಟಕ್ಕೆ ಸಂಬಂಧಿಸಿದ ಹಲವು ಪ್ರಚಲಿತ ವಿದ್ಯಮಾನಗಳನ್ನು ಚರ್ಚಿಸುತ್ತದೆ. ಹಲವು ಗಂಭೀರ ವಿಚಾರಗಳಿವೆ, ಕೆಲವು ಸಾಧಿಸುವ ವಿಚಾರಗಳಿವೆ, ಮತ್ತೆ ಕೆಲವನ್ನು ಚಿಂತಿಸುವ ವಿಚಾರಗಳಾಗಿ ನಾವು ವಿಂಗಡಿಸುತ್ತಾ ಹೋಗಬಹುದು. ಇಡೀ ಕೃತಿ ಸರಳವಾಗಿ ಓದಿಸಿಕೊಂಡು ಕೊಂಡು ಹೋಗುತ್ತದೆ ಹಾಗೂ ಒಂದಷ್ಟು ಚಿಂತನೆಗಳಿಗೆ ದಾರಿಯನ್ನು ಸಹ ಮಾಡಿಕೊಡುತ್ತದೆ. ಕಾರಣ ಇಲ್ಲಿ ಚರ್ಚಿಸಿರುವ ವಿಚಾರಗಳು ಇಂದಿಗೂ ಸಹ ಪ್ರಸ್ತುತವಾಗಿರುವುದು ನಾವು ಗಮನಿಸಬಹುದು. ಅಲ್ಲದೆ ಲೇಖಕರು ಇಲ್ಲಿ ಜನಸಾಮಾನ್ಯರಿಂದಲೂ ಸಮಾಜಕ್ಕಾಗಿ ಬದಲಾವಣೆ ಕೊರಲು ಸಾಧ್ಯವಿದೆ ಎಂಬ ಮಾತನ್ನು, ಕುಂದುಕೊರತೆಗಳನ್ನು ಸಾಮಾನ್ಯ ಜನರು ದಿನ ಪತ್ರಿಕೆಗೆ ಬರೆದು ಕಳಿಸಿದರೆ ಸಮಾಜ ಎಷ್ಟೋ ಬದಲಾವಣೆ ಕಾಣುತ್ತದೆ ಎಂಬ ಸಾಮಾಜಿಕ ಕಳಕಳಿಯ ಕಿವಿಮಾತಿದೆ. ಒಂದಿಷ್ಟು ಘಟನೆಗಳನ್ನು ಒಬ್ಬ ಲೇಖಕ ಹೇಗೆ ವಿಮರ್ಶಾತ್ಮಕವಾಗಿ ಹಾಗೂ ವಿಶೇಷವಾಗಿ ನೋಡಬಹುದು ಎಂಬುದನ್ನು ಇಲ್ಲಿರುವ ಬರಹಗಳು ಎಳೆಎಳೆಯಾಗಿ ಬಿಡಿಸುತ್ತಾ ಹೋಗುತ್ತವೆ. ಇರೋ ಒಂದು ಲೇಖನಕ್ಕೆ ಮತ್ತೊಂದು ಲೇಖನ ಸಂಬಂಧವಾಗುವುದಿಲ್ಲ. ಪ್ರತಿಯೊಂದು ಲೇಖನ ತನ್ನದೇ ಆದ ವಿಭಿನ್ನತೆಯನ್ನು ಕಾಯ್ದುಕೊಂಡಿದೆ. 2008ರ ಕಾಲಘಟ್ಟಕ್ಕೆ ಸಂಬಂಧಿಸಿದರೂ ಸಹ ಇಂದಿಗೂ ಪ್ರಸ್ತುತವಾಗಿ ಕಾಣಸಿಗುತ್ತವೆ. ಹೂ ಬಿಸಿಲಿನ ನೆರಳು ಕಿವಿಮಾತಿನ, ಮನದ ಮಾತಿನ ಹಾಗೂ ಮನುಚು ಮಾತಿನ ಲೇಖನಗಳ ಸಂಗ್ರಹವಾಗಿ ನಮಗೆ ಕಾಣಸಿಗುತ್ತದೆ.